Mary gave birth to her firstborn, a son. She wrapped him in clothes and placed him in a manger.
ಮರಿಯಳು ತನ್ನ ಚೊಚ್ಚಲು ಮಗನನ್ನು ಹೆತ್ತು ಬಟ್ಟೆಯಲ್ಲಿ ಸುತ್ತಿ ಗೋದಲಿಯಲ್ಲಿ ಮಲಗಿಸಿದಳು.
Luke two and verse seven.
ಲೂಕ ಎರಡು ಏಳನೇ ವಾಕ್ಯದಲ್ಲಿ
Mary gave birth to her firstborn,
ಮರಿಯಳು ಚೊಚ್ಚಲ ಮಗುವಿಗೆ ಜನ್ಮ ಕೊಟ್ಟಳು, ಮಗನನ್ನು.
a son. Mary gave birth to a son exactly according to the prophetic guidance given to her.
ಆಕೆಗೆ ಕೊಟ್ಟಂತ ಪ್ರವಾದನಾತ್ಮಕ ಆ ಮಾರ್ಗದರ್ಶನದ ಮೂಲಕ ಹಾಗೆ ನಡೆಯಿತು.
She gave birth to a son exactly as it was prophesied years before.
ಅನೇಕ ವರ್ಷಗಳ ಹಿಂದೆ ಪ್ರವಾದಿಸಿದ ಹಾಗೆ ಆಕೆ ಒಬ್ಬ ಮಗನಿಗೆ ಜನ್ಮ ಕೊಟ್ಟಳು.
It was prophesied in Isaiah nine that a virgin will bear a son.
ಯೆಶಾಯ ಒಂಬತ್ತನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ, ಒಬ್ಬ ಕನ್ನಿಕೆ ಗರ್ಭಿಣಿಯಾಗಿ ಒಬ್ಬ ಮಗನಿಗೆ ಹೇರುವಳು ಎಂದು ಬರೆಯಲ್ಪಟ್ಟಿದೆ.
Something which is impossible.
ಮತ್ತು ಅದು ಅಸಾಧ್ಯವಾದ ಕಾರ್ಯ.
When God brings a new birth in your life, an impossible thing made to happen in your life, it is beyond understanding.
ಮತ್ತು ಕೆಲವೊಂದು ಹೊಸ ಹುಟ್ಟುವಿಕೆ ನಿಮ್ಮ ಜೀವಿತದಲ್ಲಿ ಆಗುವಾಗ, ಅಸಾಧ್ಯವಾದ ಕಾರ್ಯವಾಗುವಾಗ ಅದು ನಿಮ್ಮ ವಿವೇಕಕ್ಕೆ ಮೀರಿದಂಥದ್ದಾಗಿರುತ್ತದೆ.
That is God.
ಮತ್ತು ಅವರು ದೇವರಾಗಿರುವರು.
It happened exactly for this Virgin Mary, as God had determined,
ಮತ್ತು ದೇವರು ತೀರ್ಮಾನಿಸಿದಂತೆ ಈ ಕನ್ಯಾ ಮರಿಯಳ ಜೀವಿತದಲ್ಲಿ ಹಾಗೆಯೇ ನಡೆಯಿತು.
as God had spoken.
ಮತ್ತು ದೇವರು ಮಾತನಾಡಿದಂತೆಯೇ
Romans four seventeen says,
ರೋಮ ನಾಲ್ಕು ಹದಿನೇಳರಲ್ಲಿ ಹೇಳಲ್ಪಟ್ಟಿದೆ,
He calls those things which are not there as if they are there.
ಮತ್ತು ಇಲ್ಲದೇ ಇರುವ ಕಾರ್ಯಗಳನ್ನು ಇರುವುದಾಗಿ ಆತನು ಕರೆಯುತ್ತಾನೆ ಎಂದು ಹೇಳಲ್ಪಟ್ಟಿದೆ.
My friend, whatever you do not have, God will call that blessing into being in your life.
ನನ್ನ ಸ್ನೇಹಿತರೆ, ನಿಮ್ಮ ಜೀವಿತದಲ್ಲಿ ಯಾವ ಕಾರ್ಯಗಳು ಇಲ್ಲವೋ ಅವು ಆಶೀರ್ವಾದವಾಗಿ ನಿಮ್ಮ ಜೀವಿತದಲ್ಲಿ ಇರುವಂತೆ ಆತನು ಕರೆಯುತ್ತಾನೆ.
This God is with you.
ಈ ದೇವರು ನಿಮ್ಮೊಂದಿಗಿದ್ದಾನೆ.
The one who made everything happen for Mary is with you.
ಮರಿಯಳಿಗೆ ಎಲ್ಲವೂ ನಡೆಯುವಂತೆ ಮಾಡಿದಂಥ ದೇವರು ನಿಮ್ಮೊಂದಿಗಿದ್ದಾನೆ.
Mary could never have conceived in the natural means.
ಸ್ವಾಭಾವಿಕವಾಗಿ ಮರಿಯಳು ಗರ್ಭ ಧರಿಸುವುದಕ್ಕೆ ಸಾಧ್ಯವೇ ಆಗಿರಲಿಲ್ಲ.
But when God spoke,
ಆದರೆ ದೇವರು ಮಾತನಾಡಿದಾಗ
His word created, His word birthed.
ಮತ್ತು ಆತನ ವಾಕ್ಯ ಆತನ ವಾಕ್ಯಕ್ಕೆ ಜನ್ಮ ಕೊಟ್ಟಿತು.
Exactly as He said, a son was born.
ಹೇಳಿದಂತೆಯೇ ಒಬ್ಬ ಮಗನು ಹುಟ್ಟಿದನು.
What God says will happen in your life.
ದೇವರು ಏನು ಹೇಳುತ್ತಾನೋ ಅದು ನಿಮ್ಮ ಜೀವಿತದಲ್ಲಿ ನೆರವೇರುವುದು.
Let not your heart be troubled.
ನಿಮ್ಮ ಹೃದಯ ಕಳವಳಗೊಳ್ಳದಿರಲಿ.
And this son was called Jesus, the Savior.
ಮತ್ತು ಆ ಮಗನು ಯೇಸುವೆಂದು, ರಕ್ಷಕನೆಂದು ಕರೆಯಲ್ಪಟ್ಟನು.
Yes, you will also have this new blessing in your life, Jesus, the Savior.
ರಕ್ಷಕನಾದ ಯೇಸುವೆಂಬ ಈ ಹೊಸ ಆಶೀರ್ವಾದ ನೀವು ನಿಮ್ಮ ಜೀವಿತದಲ್ಲಿ ಹೊಂದುವಿರಿ.
He'll be birthed in you
ನಿಮ್ಮಲ್ಲಿ ಹುಟ್ಟುತ್ತಾನೆ,
and He will forgive all your sins.
ನಿಮ್ಮ ಎಲ್ಲ ಪಾಪಗಳನ್ನು ಕ್ಷಮಿಸುತ್ತಾನೆ.
He has done it for you.
ನಿಮಗಾಗಿ ಆತನು ಮಾಡಿದ್ದಾನೆ.
So praise Him.
ಆತನಿಗೆ ಸ್ತುತಿಸಿರಿ.
He is Jesus, the forgiver of sins.
ಆತನು ಯೇಸು ಪಾಪಗಳನ್ನು ಕ್ಷಮಿಸುವಾತನು.
He is birthed in you.
ಆತನು ನಿನ್ನಲ್ಲಿ ಹುಟ್ಟುತ್ತಾನೆ.
Your sins are forgiven as you have given your life to Jesus.
ಯೇಸುವಿಗೆ ನಿಮ್ಮ ಜೀವಿತ ಒಪ್ಪಿಸಿಕೊಡುವಾಗ ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ.
Mary gave herself to God for this blessing.
ಈ ಆಶೀರ್ವಾದಕ್ಕಾಗಿ ಮರಿಯಳು ತನ್ನನ್ನೇ ದೇವರಿಗೆ ಅರ್ಪಿಸಿಕೊಟ್ಟಳು.
And Jesus the Savior was birthed in her.
ಮತ್ತು ರಕ್ಷಕನಾದ ಯೇಸು ಆಕೆಯಲ್ಲಿ ಹುಟ್ಟಿ ಬಂದನು.
Give yourself to Jesus.
ಯೇಸುವಿಗೆ ನಿಮ್ಮ ನೀವು ಒಪ್ಪಿಸಿಕೊಡಿರಿ.
He'll forgive your sins.
ಆತ ನಿಮ್ಮ ಪಾಪಗಳನ್ನು ಕ್ಷಮಿಸುತ್ತಾನೆ.
And the Savior Jesus will be birthed in you.
ರಕ್ಷಕನಾದ ಯೇಸು ನಿಮ್ಮಲ್ಲಿ ಹುಟ್ಟುತ್ತಾರೆ.
And the Bible says again in Matthew one twenty-three,
ಮತ್ತಾಯ ಒಂದು ಇಪ್ಪತ್ಮೂರರಲ್ಲಿ ಸತ್ಯವೇದವು ಮತ್ತೆ ಹೇಳುತ್ತದೆ,
she gave birth to Emmanuel. Emmanuel means God with us.
ಇಮಾನುವೇಲನಿಗೆ ಆಕೆ ಜನ್ಮ ಕೊಟ್ಟಳು. ಇಮಾನುವೇಲ್ ಎಂದರೆ ದೇವರು ನಮ್ಮ ಸಂಗಡ ಇದ್ದಾನೆ.
God with you
ದೇವರು ನಿಮ್ಮೊಂದಿಗಿದ್ದಾನೆ.
will be birthed in you today.
ಇಂದು ನಿಮ್ಮಲ್ಲಿ ಆತನು ಹುಟ್ಟುತ್ತಾನೆ.
And thirdly, John four twenty-five,
ಮೂರನೇದಾಗಿ ಯೋಹಾನ ನಾಲ್ಕು ಇಪ್ಪತ್ತೈದರಲ್ಲಿ
he was birthed as the anointed one, the Messiah.
ಆತನು ಅಭಿಷಿಕ್ತನಾಗಿ ಮೆಸ್ಸಾಯನಾಗಿ ಹುಟ್ಟಿದ್ದಾನೆ.
Matthew twenty-six sixty-three,
ಮತ್ತಾಯ ಇಪ್ಪತ್ತಾರು ಅರವತ್ಮೂರರಲ್ಲಿ
the high priest asked, are you the Messiah, the anointed one?
ನೀನು ಅಭಿಷಿಕ್ತನಾದ ಆ ಮೆಸ್ಸಿಯನಾಗಿದ್ದೀಯೋ ಎಂದು ಮಹಾಯಾಜಕನು ಕೇಳಿದಾಗ, ನೀನು ಕ್ರಿಸ್ತನಾಗಿದ್ದೀಯೋ, ಅಭಿಷಿಕ್ತನು?
Are you Christ, the anointed one? Jesus said, yes.
ಯೇಸು ಹೇಳಿದರು, ಹೌದು,
You will have the anointed one in you to enjoy the anointing of the Holy Spirit, anointing of God.
ನಿಮ್ಮಲ್ಲಿ ಅಭಿಷಿಕ್ತನು ಇರುತ್ತಾನೆ. ಆ ಪವಿತ್ರಾತ್ಮನ ಅಭಿಷೇಕ ನೀವು ಆನಂದಿಸುವುದಕ್ಕಾಗಿ.
When that anointing comes upon you,
ಆ ಅಭಿಷೇಕ ನಿಮ್ಮ ಮೇಲೆ ಬರುವಾಗ
according to Isaiah sixty-one and verse one,
ಯೆಶಾಯ ಅರವತ್ತೊಂದು ಒಂದನೇ ವಾಕ್ಯದ ಮೂಲಕ
you will have the power to proclaim the good news,
ಮತ್ತು ಶುಭ ಸಮಾಚಾರ ಪ್ರಕಟಿಸುವುದಕ್ಕೆ ನಿಮಗೆ ಬಲ ಇರುವುದು,
power to bind up the brokenhearted,
ಮುರಿದ ಹೃದಯಗಳನ್ನು ಕಟ್ಟುವುದಕ್ಕೆ ನಿಮಗೆ ಬಲ ಇರುವುದು, ಬಡ ಜನರನ್ನು ನೋಡಿಕೊಳ್ಳುವುದಕ್ಕೆ,
care for the poor, proclaim freedom for the captives,
ಸೆರೆಯುಳ್ಳವರಿಗೆ ಬಿಡುಗಡೆಯನ್ನು ಘೋಷಣೆ ಮಾಡುವುದಕ್ಕೆ,
and release the prisoners who are in darkness.
ಅಂಧಕಾರದಲ್ಲಿರುವಂಥ ಸೆರೆಯಲ್ಲಿರುವವರನ್ನು ಬಿಡುಗಡೆ ಮಾಡುವುದಕ್ಕಾಗಿ
You shall have the anointing of God.
ಮತ್ತು ದೇವರ ಅಭಿಷೇಕ ನೀವು ಹೊಂದುವಿರಿ.
As Mary conceived and brought forth the Anointed One,
ಮರಿಯಳು ಗರ್ಭಧರಿಸಿ ಅಭಿಷಿಕ್ತನನ್ನು ಹೇಗೆ ಆಕೆ ಜನ್ಮ ಕೊಟ್ಟಳು,
the Savior,
ರಕ್ಷಕನನ್ನು,
the Emmanuel, God with us always to answer our prayer.
ಇಮ್ಮಾನುವೇಲ್ನಾದ ದೇವರು ಯಾವಾಗ ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡಲು ನಮ್ಮ ಸಂಗಡ ಇರುವ ದೇವರು.
Jesus will be in you and with you also because you have given yourself to Jesus.
ನೀವು ಆತನಿಗೆ ಒಪ್ಪಿಸಿ ಕೊಟ್ಟಿರುವುದರಿಂದ ಆತನು ನಿಮ್ಮಲ್ಲಿ ಯಾವಾಗಲೂ ಇರುವನು.
Father, I pronounce all these three blessings which are in you upon thy children.
ತಂದೆಯೇ, ನಿನ್ನ ಮಕ್ಕಳ ಮೇಲೆ ಈ ಮೂರು ಆಶೀರ್ವಾದಗಳು, ನಿನ್ನಲ್ಲಿರುವಂಥ ಆಶೀರ್ವಾದಗಳನ್ನು ನಾನು ಘೋಷಣೆ ಮಾಡುತ್ತೇನೆ.
Let them enjoy salvation and be free from sin.
ಅವರು ರಕ್ಷಣೆಯನ್ನು ಆನಂದಿಸಿ ಪಾಪದಿಂದ ಅವರು ಮುಕ್ತರಾಗಲಿ
Let them enjoy all the blessings through their prayers as you are with them.
ಮತ್ತು ಅವರ ಮೂಲಕವಾಗಿ ನಿನ್ನ ಎಲ್ಲ ಆಶೀರ್ವಾದಗಳನ್ನು ಅವರು ಆನಂದಿಸುವವರಾಗಲಿ.
Let them enjoy your anointing and deliver those people in darkness in the world.
ಅವರು ನಿನ್ನ ಅಭಿಷೇಕವನ್ನು ಆನಂದಿಸಿ ಬಂಧನದಲ್ಲಿರುವವರಿಗೆ ಬಿಡುಗಡೆ ಕೊಡುವಂಥವರಾಗಲಿ.
Thank you for birthing yourself in them, Lord.
ಅವರಲ್ಲಿ ನೀನು ಹುಟ್ಟಿ ಬರುವುದಕ್ಕಾಗಿ ನಿಮಗೆ ವಂದನೆಗಳು.
Bless them.
ಆಶೀರ್ವಾದ ಮಾಡು ಯೇಸುವಿನ ನಾಮದಲ್ಲಿ, Amen.
In Jesus' name. Amen. My friend, if you are near a prayer tower,
ನನ್ನ ಸ್ನೇಹಿತನೇ, ನೀವು ಪ್ರಾರ್ಥನಾ ಗೋಪುರದ ಹತ್ತಿರದಲ್ಲಿರುವುದಾದರೆ
our prayer warriors will be visiting you this Christmas and praying in your home.
ಈ ಕ್ರಿಸ್ಮಸ್ ಕಾಲದಲ್ಲಿ ಪ್ರಾರ್ಥನಾ ವೀರರು ನಿಮ್ಮ ಮನೆಗೆ ಭೇಟಿ ಮಾಡಿ ನಿಮ್ಮೊಂದಿಗೆ ಪ್ರಾರ್ಥನೆ ಮಾಡಲು ಬರುವರು.
Receive them.
ಅವರಿಗೆ ಸ್ವೀಕಾರ ಮಾಡಿರಿ.
You can also call them at your convenient time.
ನಿಮಗೆ ಲಭ್ಯವಿರುವ ಸಮಯದಲ್ಲಿ ಅವರಿಗೆ ಕರೆ ಮಾಡಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.